ಸದ್ಯ ಹಾಸನದ ಪೆನ್ ಡ್ರೈವ್ ಪ್ರಕರಣ ರಾಜ್ಯ ಮಾತ್ರ ಅಲ್ಲದೆ ರಾಷ್ಟ್ರಮಟ್ಟದಲ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಪ್ರಕರಣ ಕೂಡ ಬೇರೆ ಬೇರೆ ರೀತಿಯಲ್ಲಿ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ರಾಜಕೀಯ ತಿರುವುಗಳನ್ನ ಪಡ್ಕೊಂಡು ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾನೆ ಇದ್ದೀರಾ. ಹೀಗಿರ್ಬೇಕಾದ್ರೆ ಈ ಘಟನೆ ಹೊರ ಬಂದ ಬಳಿಕ ಒಂದಷ್ಟು ಪ್ರಶ್ನೆಗಳು ರಾಜ್ಯದ ಜನರನ್ನ ಕಾಡ್ತಾ ಇದೆ, ಒಂದಷ್ಟು ಪ್ರಶ್ನೆಗಳು ಅವರ ತಲೆಯಲ್ಲಿ ಕೊರೀತಾ ಇದೆ. ಅದರಲ್ಲಿ ಪ್ರಮುಖವಾದದ್ದು ಈ ಪೆನ್ ಡ್ರೈವ್ ಲೀಕ್ ಆಗಿದ್ದು ಹೇಗೆ ಮತ್ತು ಪ್ರಜ್ವಲ್ ರೇವಣ್ಣ ಅವರ ಫೋನ್ನಲ್ಲಿದ್ದಂತಹ ವಿಡಿಯೋಗಳು ಪೆನ್ ಡ್ರೈವ್ಗೆ ಶಿಫ್ಟ್ ಆಗಿದ್ದು ಹೇಗೆ? ಈ ಎರಡು ಪ್ರಶ್ನೆಗಳು ಸಾಕಷ್ಟು ಜನರನ್ನ ಕಾಡ್ತಾ ಇದೆ. ಇದಕ್ಕಾಗಿ ಸಾಕಷ್ಟು ಜನ ಉತ್ತರವನ್ನ ಹುಡುಕಾಡ್ತಾ ಇದ್ದಾರೆ. ಇದೀಗ ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಗುಸುಗುಸುಗಳು ಏನ್ ನಡೀತಾ ಇದೆ, ಒಂದಷ್ಟು ಮಾಹಿತಿಗಳು ಏನು ಹರಿದಾಡ್ತಾ ಇದೆ, ಅದೆಲ್ಲವನ್ನ ಕೂಡ ಕ್ರೋಢೀಕರಿಸಿಕೊಂಡು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದ್ಯಾವುದು ಕೂಡ ಪಬ್ಲಿಕ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದಂತಹ ಸುದ್ದಿ ಅಲ್ಲ. ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಏನೆಲ್ಲ ಸುದ್ದಿಗಳು ಮಾಹಿತಿಗಳು ಹರಿದಾಡ್ತಾ ಇದೆ, ಅದೆಲ್ಲವನ್ನ ಕೂಡ ನಮಗೆ ಯಾವ ರೀತಿ ಮಾಹಿತಿಗಳು ಸಿಕ್ಕಿದೆಯೋ ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆದ್ರೆ ಅಧಿಕೃತ ಮಾಹಿತಿ ಸಿಗ್ಬೇಕಾದ್ರೆ ತನಿಖೆಯ ಬಳಿಕ ಅಷ್ಟೇ. SIT ಏನ್ ತನಿಖೆಯನ್ನ ನಡೆಸ್ತಾ ಇದೆ, ಸಮಗ್ರ ತನಿಖೆ ಆದ ಬಳಿಕ ಯಾರು ಈ ಪೆನ್ ಡ್ರೈವ್ ಅನ್ನ ಲೀಕ್ ಮಾಡಿದ್ರು, ಪೆನ್ ಡ್ರೈವ್ಗೆ ವಿಡಿಯೋಗಳು ಹೇಗೆ ಶಿಫ್ಟ್ ಆಯಿತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟವಾದ ಕ್ಲಾರಿಟಿ ಸಿಗಲಿದೆ. ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತಹ ಹೆಸರು ಕಾರ್ತಿಕ್ ಹಾಗೇನೆ ದೇವರಾಜೇಗೌಡ ಅವರು. ಈ ಕಾರ್ತಿಕ್ ಯಾರು? ಒಂದಷ್ಟು ತಿಂಗಳುಗಳ ಹಿಂದೆ ಕಾರ್ತಿಕ್ ಅವರು ಪ್ರಜ್ವಲ್ ರೇವಣ್ಣ ಅವರ ಕುಟುಂಬದ ಮೇಲೆ ಒಂದು ಆರೋಪವನ್ನ ಮಾಡಿದ್ರು, ದೂರನ್ನ ಕೂಡ ಕೊಟ್ಟಿದ್ರು. 15 ವರ್ಷಗಳ ಕಾಲ ಪ್ರಜ್ವಲ್ ರೇವಣ್ಣ ಅವರಿಗೆ ಕಾರ್ತಿಕ್ ಅವರು ಕಾರು ಚಾಲಕರಾಗಿ ಕೆಲಸವನ್ನ ಮಾಡಿದ್ರು. ಆ ಬಳಿಕ ಭಿನ್ನಾಭಿಪ್ರಾಯ ಮೂಡಿ ಕಳೆದ ಒಂದು ವರ್ಷದಿಂದ ಅವರು ಕೆಲಸವನ್ನ ತೊರೆದು ಬೇರೆ ಇದ್ದಾರೆ. ಇನ್ನೊಬ್ಬರ ಹೆಸರು ಕೇಳಿ ಬರ್ತಾ ಇರೋದು ಈ ಪೆನ್ ಡ್ರೈವ್ ಲೀಕ್ ಮಾಡಿದವರಲ್ಲಿ ದೇವರಾಜೇಗೌಡ ಅಂತ. ಇವರು ಹೊಳೆನರಸೀಪುರ ಕ್ಷೇತ್ರದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJP ಯಿಂದ ಸ್ಪರ್ಧೆಯನ್ನ ಮಾಡಿದ್ರು. ಇವರು ಈ ಪೆನ್ ಡ್ರೈವ್ ಅನ್ನ ಲೀಕ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಕಾರ್ತಿಕ್ಗೆ ಯಾಕೆ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಕೋಪ? ಭವಾನಿ ರೇವಣ್ಣ ಅವರ ಕಚೇರಿಯಲ್ಲಿ ಯುವತಿಯೊಬ್ಬಳು ಕೆಲಸವನ್ನ ಮಾಡ್ತಾ ಇದ್ರು. ಆ ಯುವತಿಯನ್ನ ಕಾರ್ತಿಕ್ ಅವರು ಪ್ರೀತಿಸಿ ಮದುವೆ ಆಗಿದ್ರು. ಈ ಮದುವೆ ಭವಾನಿ ರೇವಣ್ಣ ಅವರಿಗೆ ಇಷ್ಟ ಇರಲಿಲ್ಲ. ಇನ್ನು ಕಾರ್ತಿಕ್ ಅವರು ತುಂಬಾ ಆಪ್ತರಾಗಿದ್ದ ಕಾರಣ ಅವರ ಹೆಸರಲ್ಲಿ ಒಂದಷ್ಟು ಆಸ್ತಿಯನ್ನ ಮಾಡಿದ್ರು ಭವಾನಿ ರೇವಣ್ಣ ಅಂತೆ. ಈ ವಿವಾಹ ನಡೆದ ನಂತರ ಅವರ ಮಧ್ಯೆ ಭಿನ್ನಾಭಿಪ್ರಾಯ ಮೂಡೋದಕ್ಕೆ ಸ್ಟಾರ್ಟ್ ಆಯ್ತು. ಹಾಗಾಗಿ ಅವರು ಆ ಜಾಗವನ್ನ ವಾಪಸ್ ಕೇಳೋದಕ್ಕೆ ಒತ್ತಡವನ್ನ ಹಾಕೋದಕ್ಕೆ ಆರಂಭಿಸಿದ್ರಂತೆ. ಆದ್ರೆ ಕಾರ್ತಿಕ್ ಅದಕ್ಕೆ ಒಪ್ಪಿರ್ಲಿಲ್ಲ. ಆ ಆಸ್ತಿಯನ್ನ ಅವರು ಮಾರಾಟ ಮಾಡ್ತಾರೆ. ಹೀಗಿದ್ದಾಗ ಭವಾನಿ ರೇವಣ್ಣ ಒತ್ತಡ ಹಾಕಿ ಕಿಡ್ನಾಪ್ ಮಾಡಿಸ್ತಾರಂತೆ ಕಾರ್ತಿಕ್ ಅವರನ್ನ. ಬಳಿಕ ಆ ಆಸ್ತಿಯನ್ನ ತಮಗೆ ಯಾರಿಗ್ ಬೇಕೋ ಅವರ ಹೆಸರಿಗೆ ಬರೆಸ್ಕೊಂಡು ಕಾರ್ತಿಕ್ ಅವರನ್ನ ಬಿಡುಗಡೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕಾರ್ತಿಕ್ ಅವರು ಒಂದು ಕಾನೂನು ಹೋರಾಟಕ್ಕೆ ಮುಂದಾಗ್ತಾರೆ. ನನಗೆ ನ್ಯಾಯ ಬೇಕು ಅಂತ ಮಾಧ್ಯಮದ ಮುಂದೆ ಕೂಡ ಬರ್ತಾರೆ. ಆದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಸಪೋರ್ಟ್ ಸಿಕ್ಕಿರ್ಲಿಲ್ಲ. ಈ ಸಂದರ್ಭದಲ್ಲಿ ಅಂದಿನ ಚುನಾವಣೆಯಲ್ಲಿ BJP ಯಿಂದ ಸ್ಪರ್ಧೆ ಮಾಡಿ ಸೋತಿದ್ದಂತಹ ವಕೀಲರೂ ಆಗಿದ್ದಂತಹ ದೇವರಾಜೇಗೌಡ ಅವರು ಕಾರ್ತಿಕ್ ಅವರಿಗೆ ಭರವಸೆಯನ್ನ ಕೊಡ್ತಾರಂತೆ, ನಾನು ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ. ಆ ಒಂದು ಧೈರ್ಯದ ಮೇಲೆ ಕಾರ್ತಿಕ್ ಅವರು ದೇವರಾಜೇಗೌಡ ಅವರ ಬಳಿ ಏನೆಲ್ಲ ಘಟನೆ ಆಯ್ತು ಅಂತ ಎಲ್ಲವನ್ನ ಕೂಡ ವಿವರಿಸಿದ್ರಂತೆ. ಇದೆಲ್ಲವೂ ಕೂಡ ಕಾರ್ತಿಕ್ ಅವರು ಮಾಧ್ಯಮದ ಮುಂದೆ ಸದ್ಯಕ್ಕೆ ಹೇಳಿರುವಂತಹ ಹೇಳಿಕೆ. ಆ ಹೇಳಿಕೆಯಲ್ಲಿ ಇದೆಲ್ಲವನ್ನ ಕೂಡ ಅವರು ವಿವರಿಸಿಟ್ಟಿದ್ದಾರೆ, ಏನೆಲ್ಲ ಆಯ್ತು. ಈ ಎಲ್ಲ ಬೆಳವಣಿಗೆಗಳಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾರ್ತಿಕ್ ಅವರ ಮೇಲೆ ಒಂದು ಸ್ಟೇ ಆರ್ಡರ್ ಅನ್ನ ತರ್ತಾರೆ ಪ್ರಜ್ವಲ್ ರೇವಣ್ಣ ಅವರು. ಕಾರ್ತಿಕ್ ಅವರ ಬಳಿ ಅಶ್ಲೀಲ ವಿಡಿಯೋ ಹಾಗೆ ಫೋಟೋ ಇದೆ, ಅದೆಲ್ಲವನ್ನ ಕೂಡ ಅವರು ರಿಲೀಸ್ ಮಾಡಬಾರ್ದು ಅಂತ ಸ್ಟೇ ಆರ್ಡರ್ ಅನ್ನ ತರ್ತಾರೆ. ಈ ಸ್ಟೇ ಆರ್ಡರ್ ಕಾಪಿಯನ್ನ ಹಿಡ್ಕೊಂಡು ವಕೀಲರಾಗಿರುವಂತಹ ದೇವರಾಜೇಗೌಡ ಅವರ ಬಳಿ ಕಾರ್ತಿಕ್ ಬರ್ತಾರೆ. ಆ ಸಂದರ್ಭದಲ್ಲಿ ಕಾರ್ತಿಕ್ ದೇವರಾಜೇಗೌಡ ಅವರ ಬಳಿ ಕೇಳ್ತಾರೆ, ಏನಿದು, ಏನಕ್ಕೆ ಸ್ಟೇ ತಂದಿದ್ದಾರೆ ಅಂತ. ಆಗ ದೇವರಾಜೇಗೌಡ ಆ ಒಂದು ಆರ್ಡರ್ ಕಾಪಿ ಏನಿದೆ ಅದೆಲ್ಲವನ್ನ ಓದಿ ಇವರಿಗೆ ಹೇಳ್ತಾರೆ, ನಿನ್ನ ಬಳಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತ ಫೋಟೋ ಹಾಗೆ ವಿಡಿಯೋ ಇದೆ, ಅದನ್ನ ನೀನ್ ರಿಲೀಸ್ ಮಾಡಬಾರ್ದು ಅಂತ ಸ್ಟೇ ತಂದಿದ್ದಾರೆ ಅಂತ. ಏನದು ವಿಡಿಯೋ ಅನ್ನೋದನ್ನ ಕೇಳ್ತಾರೆ ದೇವರಾಜೇಗೌಡ. ಹಾಗೆ ಇದನ್ನ ನಾನು ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗತ್ತೆ, ಜಡ್ಜ್ ಮುಂದೆ ಈ ಪೆನ್ ಡ್ರೈವ್ ಅನ್ನ ಏನ್ ನಿನ್ನ ಹತ್ರ ಇದೆಯೋ ಅದನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನ್ಗೆ ಕೊಡು ಅಂತ. ಅದ್ರಂತೆ ಅವ್ರ ಮೇಲೆ ನಂಬಿಕೆಯಿಂದ ಕಾರ್ತಿಕ್ ಅವರು ದೇವರಾಜೇಗೌಡ ಅವರಿಗೆ ಕೊಟ್ರಂತೆ. ಆದ್ರೆ ಆಮೇಲೆ ಯಾವುದೇ ರೀತಿಯಾದಂಥ ನ್ಯಾಯ ನನಗೆ ಸಿಕ್ಕಿಲ್ಲ ಅಂತ ಕಾರ್ತಿಕ್ ಹೇಳ್ಕೊಂಡಿದ್ದಾರೆ. ಆದ್ರೆ ಅದೇ ಪೆನ್ ಡ್ರೈವ್ ಅನ್ನ ಅವರು ಅವತ್ತು ತೆಗೆದುಕೊಂಡಿದ್ರು, ಅದೇ ಪೆನ್ ಡ್ರೈವ್ ಅನ್ನ ಅವರು ಲೀಕ್ ಮಾಡಿದ್ದಾರೆ ಅಂತ ಕಾರ್ತಿಕ್ ಅವರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ.
ನಾನು ಪ್ರಜ್ವಲ್ ರೇವಣ್ಣ ಅವ್ರ ಫ್ಯಾಮಿಲಿಗೆ ಮತ್ತು ಪ್ರಜ್ವಲ್ ರೇವಣ್ಣ ಅವ್ರಿಗೆ 15 ವರ್ಷದಿಂದ ಡ್ರೈವರಾಗಿ ಕೆಲಸ ಮಾಡ್ತಾ ಇರ್ತೀನಿ. ಈಗ ಒಂದು ವರ್ಷದಿಂದ ನಾನು ಅಲ್ಲಿ ಕೆಲಸ ಬಿಟ್ಟಿರ್ತೀನಿ. ಏನು ಬಿಟ್ಟ ಕಾರಣ ಏನಂತಾರೆ, ಇದೇ ಮಾಧ್ಯಮದಲ್ಲೆಲ್ಲ ಬಿತ್ತರಿಸಾಗಿದೆ. ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನನ್ನ ಬರ್ಸ್ಕೊಂಡವರು ನನ್ನ ಹೆಂಡತಿಗೆಲ್ಲ ಹೊಡೆದು ಹಿಂಸೆ ಕೊಟ್ಟು ನನಗೂ ಮಾನಸಿಕವಾಗಿ ಹಲ್ಲೆ ಮಾಡಿ ನಮ್ಮ ಜಮೀನ ಬರ್ಸ್ಕೊಂಡಿರ್ತಾರೆ. ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ. ಹೊರಗಡೆ ಬಂದಮೇಲೆ ನಾನು ಕೇಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ. ಹಂಗಾಗಿ ನನಗೆ ದೇವರಾಜೇಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ. BJP ಮುಖಂಡರಾದಂಥ ದೇವರಾಜೇಗೌಡರು ಹೊಳೆನರಸೀಪುರದಲ್ಲಿ BJP candidate ಆಗಿ ನಿಂತ್ಕೊಂಡಿರ್ತಾರೆ. ಹಂಗಾಗಿ ಇವ್ರ ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ. ನನಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನನ್ನ ಕಷ್ಟ ಎಲ್ಲಾನು ಹೇಳ್ಕೊಂತೀನಿ. ಅದಕ್ಕೆ ಅವರಿದ್ದವರು ನಿನಗೆ ಏನಾಗಿದೆ ನೋವು, ನೀನು ಏನು ಕಳ್ಕೊಂಡಿದ್ದೆ, ಪ್ರತಿಯೊಂದು ನಾನು ನಿನಗೆ ನ್ಯಾಯ ತೋರಿಸೋಂಥ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನನಗೆ ಹೇಳಿರ್ತಾರೆ. ಅದು ನಂಬಿ ಅವ್ರ ಹತ್ರ ಹೋಗಿ ನಾನೆಲ್ಲ ಹೇಳ್ಕೊಂತೀನಿ. ಅದಾದಮೇಲೆ ಅವ್ರೇನು ಮಾಡ್ತಾರೆ, ನನಗೆ ಅವ್ರು ಯಾವುದೇ ಕೇಸ್ ತಗೊಳ್ಳಲ್ಲ ನನ್ನ, ನಾನು ಬೇರೆ ಲಾಯರ್ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ. ಅವ್ರ ಕೇಸ್ ನಡೀತಾ ಮತ್ತೆ ಇವ್ರು ಏನು ಮಾಡ್ತಾರೆ ಅಂದ್ರೆ ಮತ್ತೆ ನಾನು ಕರೆಸ್ಕೊಂಡು ನಿನಗೆ ಕೋರ್ಟಲ್ಲಿ ಹೋರಾಟ ಮಾಡಿದ್ರೆ ನಿನ್ಗೆ ಏನು ನ್ಯಾಯ ಸಿಗಲ್ಲ, ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಬಂದು media ದಲ್ಲಿ ನಾನು ಎಲ್ಲ ರೀತಿ ಸ್ಟೇಟ್ಮೆಂಟು ಎಲ್ಲ media ದಲ್ಲೂ ಕೊಡಿಸ್ತಾರೆ. ಮತ್ತು ನನ್ನ ಜೊತೆ ನಿಂತ್ಕೊಂಡು ಅದೇ BJP ದೇವರಾಜೇಗೌಡರು ನನ್ನ ಜೊತೆ ನಿಂತ್ಕೊಂಡು ಅವರು ಸ್ಟೇಟ್ಮೆಂಟ್ ಸಹಿತ ಕೊಡ್ತಾರೆ. ಅದಾದಮೇಲೆ ಇದೆಲ್ಲ ಬೆಳವಣಿಗೆ ಆದಮೇಲೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನನ್ನ ಮೇಲೆ ಒಂದು ಸ್ಟೇ ಆರ್ಡರ್ ತರ್ತಾರೆ. ಇವರು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು, ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು ಪ್ರಜ್ವಲ್ ರೇವಣ್ಣ ನಮ್ಮ ಮನೆ ನನ್ನ ವಿರುದ್ಧ ಒಂದು ಸ್ಟೇ ತರ್ತಾರೆ. ತಂದಾದ್ಮೇಲೆ ನಾನೇನು ಮಾಡ್ತೀನಿ, ದೇವರಾಜೇಗೌಡರು ನನಗೆ ಲಾಯರ್ ಆಗಿ ಪರಿಚಯ ಇರೋದ್ರಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಾಪಿನ ಅವ್ರಿಗೆ ಕೊಡ್ತೀನಿ. ನಾನು ನೋಡಿ ಅಣ್ಣ, ಈ ಥರ ನನಗೆ ಸ್ಟೇ ತಂದಿದ್ರೆ ಏನಕ್ಕೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಏನಕ್ಕೆ ತಂದಿದ್ದಾರೆ ಅಂತೇಳಿ. ಅದಕ್ಕೆ ಅವರಿದ್ದರು ನಿನ್ನ ಹತ್ರ ಯಾವುದೋ ಫೋಟೋ ವಿಡಿಯೋ ಇದೆಯಂತೆ, ಅದಕ್ಕೋಸ್ಕರ ಅವರು ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ನನ್ನ ಹತ್ರ ಇದೆ ಅಂತ ಅವ್ರಿಗೆ ಯಾರು ಹೇಳ್ದವ್ರು ಅಂತೀನಿ. ಅದಕ್ಕೆ ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ, ನೀನು ಉಂಟು ಹೋಗ್ಬಿಟ್ಟು ಕೇಳ್ಕೊ ಅಂತ ಹೇಳ್ತಾರೆ. ಅದಕ್ಕೆ ನಾನಿದ್ದಾನೆ ಸರಿ ಅಂತೇಳಿ ಒಪ್ಕೊಂಡು ಇದಕ್ಕೆ ಏನು ಆನ್ಸರ್ ಕೊಡ್ಬೇಕಲ್ಲ ಅಣ್ಣ, ಕೋರ್ಟಲ್ಲಿ ಯಾವ ರೀತಿ ಕೊಡೋದು ಅಂತಂದಿದ್ದಕ್ಕೆ, ನಿನ್ನ ಹತ್ರ ಇರೋ ಫೋಟೋಸು ವೀಡಿಯೋಸು ಎರಡೂ ನನ್ನ ಕೈಲಿ ಕೊಡು, ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ, ನಾನು ಯಾರಿಗೆ ಅದು ತೋರ್ಸೋದಾಗಲಿ ಇನ್ನೊಂದಲ್ಲಿ ಏನೂ ಮಾಡಲ್ಲ, ಜಡ್ಜ್ ಮುಂದೆ ಕೊಟ್ಟರೆ ನಿನಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ನಿನಗೇನು ಕಾನೂನು ರೀತಿ ತುಡುಕಾಗ್ದಾರಂಗೆ ನಾನು ನೋಡ್ಕೊತೀನಿ ಅಂತೇಳಿ ಇದೇ BJP ಅಭ್ಯರ್ಥಿ ದೇವರಾಜೇಗೌಡ ಅವರು ಹೇಳಿರ್ತಾರೆ ನನಗೆ. ಅವ್ರು ನಂಬಿ ನಾನೇನು ಮಾಡ್ತೀನಿ, ನನ್ನ ಹತ್ರ ಇದ್ದಂಥ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ. ಅವ್ರು ಅದನ್ನ ಯೂಸ್ ಮಾಡ್ಕೊಂಡು, ಅವ್ರ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಂಡ್ರು, ಏನಕ್ಕೆ ಯೂಸ್ ಮಾಡ್ಕೊಂಡ್ರು ನನಗಂತೂ ಗೊತ್ತಿಲ್ಲ.
ಆದರೆ ದೇವರಾಜೇಗೌಡ ಸದ್ಯಕ್ಕೆ ನಿನ್ನೆ ಪ್ರೆಸ್ ಮೀಟ್ ಒಂದು ಮಾಡಿ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಈ ಪೆನ್ ಡ್ರೈವ್ ಅನ್ನ ಲೀಕ್ ಮಾಡಿಲ್ಲ, ಕಾರ್ತಿಕ್ ಅವರು ನನ್ನ ಬಳಿ ನ್ಯಾಯಕ್ಕಾಗಿ ಬಂದಿದ್ರು, ವಕಾಲತ್ತು ವಹಿಸೋದಕ್ಕಾಗಿ ಕೇಳ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಸ್ಟೇ ಆರ್ಡರ್ಗೆ ಸಂಬಂಧಪಟ್ಟಂತೆ ಪೆನ್ ಡ್ರೈವ್ ಇತ್ತು, ಅದನ್ನು ನಾನು ಕೊಟ್ಟಿದ್ರು. ಆಗ ನಾನು ಅಶ್ಲೀಲ ವಿಡಿಯೋಗಳನ್ನು ನೋಡಿದ್ದೆ ಹೊರತು ನಾನು ಅದನ್ನು ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ, ಯಾರಿಗೂ ಕೂಡ ಅದನ್ನು ಕೊಟ್ಟಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕಾರ್ತಿಕ್ ಅವರೇ ಆ ಸಂದರ್ಭದಲ್ಲಿ ನನ್ನ ಜೊತೆ ಹೇಳ್ಕೊಂಡಿದ್ರು. ನಾನು ಕೇಳಿದ್ದೆ ಬೇರೆ ಯಾರಿಗೆ ಈ ಪೆನ್ ಡ್ರೈವ್ ಅನ್ನ ಕೊಟ್ಟಿದ್ದೆ ಅಂತ ಕೇಳಿದ ಸಂದರ್ಭದಲ್ಲಿ DK Shivakumar ಹಾಗೇನೆ DK Suresh ಅವರ ಹೆಸರನ್ನ ಹೇಳಿದ್ರು. ಅವರೆಲ್ಲರಿಗೂ ಕೂಡ ನಾನು ಪೆನ್ ಡ್ರೈವ್ ಅನ್ನ ಹಂಚಿದ್ದೇನೆ ಅಂತ ಹೇಳಿದ್ರು. ಆದ್ರೆ ಈಗ ಕಾರ್ತಿಕ್ ಅವರು ನಾನೇ ಹಂಚಿದ್ದೇನೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ, ಆದ್ರೆ ನಾನು ಹಂಚಿಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ಕಾರ್ತಿಕ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ಇದೆಲ್ಲವೂ ಕೂಡ ದೇವರಾಜೇಗೌಡ ಅವರ ಕೆಲಸ, ಅವರೇ ಈ ಒಂದು ಪೆನ್ ಡ್ರೈವ್ ಅನ್ನ ಲೀಕ್ ಮಾಡಿರೋದು, ನಾನು ಮಾಡಿಲ್ಲ, ನಾನು ಯಾರಿಗೂ ಕೂಡ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಇವತ್ತು ನಾನು SIT ಮುಂದೆ ಹಾಜರಾಗ್ತೀನಿ, ಎಲ್ಲವನ್ನ ಕೂಡ ತಿಳಿಸ್ತೀನಿ ಅಂತ ಕಾರ್ತಿಕ್ ಹೇಳ್ಕೊಂಡಿದ್ದಾರೆ.
ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ ಮೀಟ್ ಮಾಡ್ಬಿಟ್ಟು ನೀವು ಪೆನ್ ಡ್ರೈವ್ ಹಗರಣ ಆದ್ಮೇಲೆ ನಾನು ಅವ್ರನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ತೀನಿ, ಬಟ್ ಅವ್ರನ್ನ ಕಾಂಟ್ಯಾಕ್ಟ್ ಸಿಗಲ್ಲ. ಮತ್ತು ಅವರೇ ಈ ಪೆನ್ ಡ್ರೈವ್ನ ಕಾರ್ತಿಕ್ ಬಂದ್ಬಿಟ್ಟು ನನಗೆ ಕೊಟ್ಟ, ಮತ್ತೆ ನಾನು ಬರೋಕ್ಕಿಂತ ಮುಂಚೆನೇ Congress ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಅಪಾದನೆಲ್ಲ ಮಾಡ್ತಾವ್ರೆ.
ಇನ್ನೊಂದು ಮುಖ್ಯವಾದ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇರೋದು, ಪ್ರಜ್ವಲ್ ರೇವಣ್ಣ ಅವರ ಐಫೋನ್ ನಲ್ಲಿದ್ದಂಥ ವಿಡಿಯೋ ಪೆನ್ ಡ್ರೈವ್ಗೆ ಶಿಫ್ಟ್ ಆಗಿದ್ದು ಹೇಗೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ, ಗುಸುಗುಸುಗಳು ಹರಿದಾಡ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಅತ್ಯಂತ ಆಪ್ತರಾಗಿದ್ದವರು ಕಾರ್ತಿಕ್ ಅವರು. ಅವರ ಎಲ್ಲಾ ಕೆಲಸಗಳಲ್ಲೂ ಕೂಡ ಜೊತೆಯಾಗೇ ಇರ್ತಾ ಇದ್ರು ಕಾರ್ತಿಕ್ ಅವರು. ಅವರ ಬೇಕು ಬೇಡ ಎಲ್ಲವನ್ನ ಕೂಡ ಕಾರ್ತಿಕ್ ಅವರೇ ನೋಡ್ಕೊಳ್ತಾ ಇದ್ರಂತೆ. ಕಳೆದ 15 ವರ್ಷದಿಂದ ಅತ್ಯಂತ ನಂಬಿಕಸ್ಥರಾಗಿದ್ರಂತೆ ಕಾರ್ತಿಕ್ ಅವರು. ಹಾಗಾಗಿ ಎಲ್ಲಾ ಕೆಲಸಗಳು ಕೂಡ ಕಾರ್ತಿಕ್ ಅವರಿಗೆ ಗೊತ್ತಿತ್ತು. ಪ್ರಜ್ವಲ್ ರೇವಣ್ಣ ಅವರು ಮಾದಕ ವಸ್ತುವಿನ ವ್ಯಸನಿ ಆಗಿದ್ರು ಅನ್ನೋ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅವರಿಗೆ ಬೇಕಾದಂತಹ ಮಾದಕ ವಸ್ತುವನ್ನ ಕಾರ್ತಿಕ್ ಅವರೇ ಸಪ್ಲೈ ಮಾಡ್ತಾ ಇದ್ರು ಅನ್ನೋದು ಕೂಡ ಒಂದು ಆರೋಪ. ಇನ್ನು ಮಾದಕ ವಸ್ತು ಸೇವನೆ ಮಾಡಿದಂತಹ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಸಂಪೂರ್ಣವಾಗಿ ಕಂಟ್ರೋಲ್ ಅನ್ನ ಕಳ್ಕೊಳ್ತಾ ಇದ್ರು, ಪ್ರಜ್ಞಾಹೀನ ಸ್ಥಿತಿಗೆ ತಲುಪ್ತಾ ಇದ್ರು. ಈ ಸಂದರ್ಭದಲ್ಲಿ ಕಾರ್ತಿಕ್ ಅವರು ತಮಗ್ ಬೇಕಾದಂತ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ಐಫೋನ್ ನಲ್ಲಿದ್ದಂತಹ ವಿಡಿಯೋ ಹಾಗೆ ಫೋಟೋವನ್ನ ಫೇಸ್ ರೆಕಗ್ನಿಷನ್ ಟೂಲ್ ಅನ್ನ ಬಳಕೆ ಮಾಡಿಕೊಂಡು ಪೆನ್ ಡ್ರೈವ್ಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಆ ಬಳಿಕ ಅದನ್ನ ಸೇವ್ ಮಾಡಿಟ್ಕೊಂಡಿದ್ದಾರೆ ಅನ್ನೋದು ಆರೋಪ. ಹೀಗೆ ಪ್ರಜ್ವಲ್ ರೇವಣ್ಣ ಅವರ ಫೋನ್ನಲ್ಲಿದ್ದಂಥ ಒಂದಷ್ಟು ವಿಡಿಯೋ ಹಾಗೆ ಫೋಟೋಗಳು ಪೆನ್ ಡ್ರೈವ್ಗೆ ಶಿಫ್ಟ್ ಆಗಿದೆ. ಅದನ್ನೇ ಇಟ್ಕೊಂಡು ಈಗ ಕಾರ್ತಿಕ್ ಅವರು ಆಟ ಆಡ್ತಾ ಇದ್ದಾರೆ. ಅದನ್ನೇ ಅವರು ರಿವೀಲ್ ಮಾಡಿದ್ದಾರೆ, ಎಲ್ರಿಗೂ ಕೂಡ ಹಂಚಿದ್ದಾರೆ. ಒಂದಷ್ಟು ಕಾಣದ ಕೈಗಳು ಕೂಡ ಈ ಪ್ರಕರಣದಲ್ಲಿ ಕೆಲಸ ಮಾಡಿವೆ ಅನ್ನೋದು ಆರೋಪ. ಕಾರ್ತಿಕ್ ಅವರು ದೇವರಾಜೇಗೌಡ ಅವರು ಲೀಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದೇವರಾಜೇಗೌಡ ಅವರು ಕಾರ್ತಿಕ್ ಅವರು ಲೀಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಯಾರು ಇದನ್ನ ಲೀಕ್ ಮಾಡಿದ್ದಾರೆ ಅನ್ನೋದು ತನಿಖೆಯ ಬಳಿಕ ಅಷ್ಟೇ ಗೊತ್ತಾಗಬೇಕಾಗಿದೆ.
ಸ್ಪೀಡಲ್ಲಿದೆ.